ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಕಂಡೀಷನ್ ಅಲ್ಲಿ ನೀವು ಇರ್ಬೋದು, ನಿಮ್ ಮನೇಲಿ ನಿಮ್ ಮಕ್ಳು, ನಿಮ್ ಫ್ರೆಂಡ್ಸು, ನಿಮ್ ರಿಲೇಟಿವ್ಸು ಯಾರಾದ್ರೂ ಈ ಕಂಡೀಷನ್ ಅಲ್ಲಿ ಇರ್ಬೋದು. ಅದೇನಪ್ಪಾ ಅಂದ್ರೆ ಬ್ರೈನ್ ಫಾಗ್. ಬ್ರೈನ್ ಫಾಗ್ ಅಂದ್ರೆ ಮಂಜು ಮುಸುಕಿದ ಮನಸ್ಸು, ಮಂಕಾದ ಮನಸ್ಸಿನ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಫಾಗ್ ಅಂದ್ರೆ ಏನಪ್ಪಾ ಅಂದ್ರೆ ಒಬ್ಬ ವ್ಯಕ್ತಿಯ ಏಕಾಗ್ರತೆ, ಸ್ಮರಣ ಶಕ್ತಿ, ಆಲೋಚಿಸುವ ಸಾಮರ್ಥ್ಯ ಕಡಿಮೆ ಇರೋದು ಅಥವಾ ಇಲ್ಲದೆ ಇರುವಂತಹ ಮನಸ್ಥಿತಿ. ಅಧ್ಯಯನದ ಪ್ರಕಾರ ನಮ್ಮ ಭಾರತದಲ್ಲಿ 20ರಿಂದ 30% ಜನ ಈ ಬ್ರೈನ್ ಫಾಗ್ ನ ಲಕ್ಷಣಗಳಿಂದ ಬಳಲ್ತಾ ಇದ್ದಾರೆ. ಮತ್ತೆ ತಜ್ಞರ ಪ್ರಕಾರ ಇದು ಏನಕ್ಕೆ ಬರುತ್ತಪ್ಪ ಅಂದ್ರೆ ಪೌಷ್ಟಿಕಾಂಶದ ಕೊರತೆ, ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆಗುವಂಥದ್ದು, ನಿದ್ರಾಹೀನತೆ, ಮತ್ತೆ ಕೋವಿಡ್-19 ಕಾಯಿಲೆಗಳಿಂದ ಬರುತ್ತೆ. ಮತ್ತೆ ಇನ್ಯಾವ್ಯಾವ ಕಾಯಿಲೆಯಿಂದ ಬರುತ್ತಪ್ಪ ಅಂದ್ರೆ thyroid, lupus, multiple sclerosis, diabetes, COVID-19, ಗರ್ಭಿಣಿಯರಲ್ಲಿ, anxiety, depression ಇರೋರಲ್ಲಿ, low blood sugar ಇರೋರಲ್ಲಿ, diabetes ಇರೋರಲ್ಲಿ, cancer ಆದವರಲ್ಲಿ, long hospital stay, rheumatoid arthritis, ಗರ್ಭಿಣಿಯರು, menopause ಆದವರಲ್ಲಿ, ಆಮೇಲೆ ಪುವರ್ ನ್ಯೂಟ್ರಿಷನ್ ಇದ್ದವರಲ್ಲಿ, ಮತ್ತೆ ಹೆಚ್ಚು ಒತ್ತಡದ ಕೆಲಸನ ನಿರ್ವಹಿಸೋರಲ್ಲಿ ಈ ಕಂಡೀಷನ್ ಇರೋರ್ಗೆ ಬ್ರೈನ್ ಫಾಗು ಆಗುತ್ತೆ. ಮಂಕು ಕವಿದ ಮನಸ್ಸು, ಇದರ ಮೊದಲನೇ ಲಕ್ಷಣ ಏನಪ್ಪಾ ಅಂದ್ರೆ ಮರ್ತೋಗುವಂಥದ್ದು. ಅಂದ್ರೆ ನಮ್ಗೆ ದೈನಂದಿನ ಕೆಲಸ ಕಾರ್ಯಗಳ ಒತ್ತಡ ಜಾಸ್ತಿ ಇದ್ದಾಗ, ಸ್ಟ್ರೈನ್ ಆದಾಗ, ಮತ್ತೆ ನಮ್ಗೆ ತುಂಬಾ ಸ್ಟ್ರೆಸ್ ಇದ್ದಾಗ ಕೆಲವೊಂದು ವಸ್ತುಗಳು, ಕಾರ್ಯಗಳು ನಾವು ಮರೆಯೋದು ಸಾಮಾನ್ಯ. ಆದ್ರೆ ಈ ಮಂಕು ಕವಿದ ಮನಸ್ಸಿನಲ್ಲಿ ಯಾವುದೇ ಒತ್ತಡ ಇಲ್ಲದೆ ಇದ್ದಾಗ್ಲೂ, ಏನೇ ಕೆಲಸ ಇಲ್ಲದೆ ಇದ್ದಾಗ್ಲೂ, ಯಾವುದೇ ಸ್ಟ್ರೈನ್ ಇಲ್ಲದೆ ಇದ್ದಾಗ್ಲೂ ಕೂಡ ಕೆಲವೊಂದು ವಸ್ತುಗಳು ಮತ್ತೆ ಕೆಲವು ಕೆಲಸ ಕಾರ್ಯಗಳು ನಮ್ಗೆ ಮರ್ತೋಗುತ್ತೆ. ಈಗ ಉದಾಹರಣೆಗೆ ಆಫೀಸ್ಗೆ ಹೋಗುವಂತವ್ರು ಆಫೀಸ್ ಫೈಲ್ಸು, ಪರ್ಸನಲ್ ಬಿಲಾಂಗಿಂಗ್ಸು ಇದನ್ನೆಲ್ಲ ಎತ್ತಿಟ್ಕೊಂಡಿರ್ತಾರೆ. ಮತ್ತೆ ವ್ಯಾಪಾರಕ್ಕೆ ಹೋಗೋರು ವ್ಯಾಪಾರಕ್ಕೆ ಹೋಗುವಂತ ಕೆಲವು ಸಾಮಾನುಗಳನ್ನ ಎತ್ತಿಟ್ಕೊಂಡಿರ್ತಾರೆ. ಆದ್ರೆ ಎತ್ತಿಟ್ಕೊಂಡಿರೋರು ಹೋಗೋ ಸಮಯದಲ್ಲಿ ಅದನ್ನ ಮರ್ತೋಗ್ತಾರೆ. ಮರ್ತೋಗಿ ಮತ್ತೆ ನೆನಪು ಮಾಡ್ಕೊಂಡು ಆ ವಸ್ತುಗಳು ತಗೊಳಕ್ ಒಳಗ್ ಬರ್ತಾರೆ. ಬರೋಷ್ಟ್ರಲ್ಲಿ ಏನ್ ತಗೊಳಕ್ ನಾವ್ ಒಳಗ್ ಬಂದ್ವಿ ಅನ್ನೋದ ಮರ್ತೋಗುವಂಥದ್ದು. ಮತ್ತೆ ಈ ಹೆಂಗಸ್ರುಗಳು ಅಡಿಗೆ ಮನೇಲಿ ಕೆಲ್ಸ ಮಾಡ್ತಿರ್ತಾರೆ. ಅಡಿಗೆಗೆ ಯಾವ್ದೋ ಒಂದ್ ಪದಾರ್ಥ ಬೇಕಾಗಿರುತ್ತೆ, ಫ್ರಿಡ್ಜ್ ಇಂದ ತಗೋಬೇಕಾಗಿರುತ್ತೆ. ಫ್ರಿಡ್ಜ್ ಹತ್ರಕ್ ಬರ್ತಾರೆ, ಫ್ರಿಡ್ಜ್ ಬಾಗ್ಲು ತೆಗಿತಾರೆ. ನಾವ್ ಏನ್ ಸಾಮಾನ್ ತಗೊಳಕ್ಕೆ ಅಂತ ಫ್ರಿಡ್ಜ್ ಹತ್ರ ಬಂದ್ ಫ್ರಿಡ್ಜ್ ಬಾಗ್ಲು ತೆಗೆದ್ವಿ ಅನ್ನೋದೇ ಮರ್ತೋಗುತ್ತೆ. ಈಗ ನಾನು ಕೆಲವೊಂದು ಉದಾಹರಣೆಗಳನ್ನ ನಿಮ್ಗೆ ಕೊಟ್ಟಿದ್ದೀನಿ ಅಷ್ಟೇ. ಆದ್ರೆ ನಿಮ್ ಪ್ರತಿನಿತ್ಯದ ಕೆಲಸ ಕಾರ್ಯಗಳಲ್ಲಿ ಇದು ರಿಪೀಟೆಡ್ ಆಗಿ ಆಗ್ತಾನೇ ಇದ್ರೆ ನೀವು ಇದನ್ನ ಗಮನಿಸ್ಕೊಡಿ. ಇದು ಕೂಡ ಮಂಜು ಮುಸುಕಿದ ಮನಸ್ಸಿನ, ಮಂಕಾದ ಮನಸ್ಸಿನ ರೋಗದ ಒಂದು ಲಕ್ಷಣ ಆಗಿರುತ್ತೆ. ನೆಕ್ಸ್ಟ್ ಎರಡನೇದು, ಜಾಸ್ತಿ ಸುಸ್ತಾಗೋದು. ಆರೋಗ್ಯವಾಗಿರ್ತೀರಾ, ಚೆನ್ನಾಗಿ ಊಟ ತಿಂಡಿ ಎಲ್ಲ ಮಾಡ್ತಿರ್ತೀರಾ, ಆದ್ರೂ ಸುಸ್ತಾಗ್ತಾನೇ ಇರುತ್ತೆ. ಮೊದ್ಲೆಲ್ಲ ಈಗ ಆಗ್ತಾ ಇರ್ಲಿಲ್ಲ, ಆದ್ರೆ ಇವಾಗ ಪದೇ ಪದೇ ನಾ ಚೆನ್ನಾಗಿ ಊಟ ಮಾಡಿದ್ರು ಕೂಡ, ಆರೋಗ್ಯವಾಗಿದ್ರು ಕೂಡ ಯಾಕೆ ಜಾಸ್ತಿ ಸುಸ್ತಾಗ್ತಾನೆ ಇರುತ್ತೆ ಅನ್ನೋದು ಕೂಡ ನೀವು ಗಮನಿಸ್ಕೋಬೇಕು. ಇದು ಕೂಡ ಮಂಜು ಮುಸುಕಿದ ಮನಸ್ಸಿನ, ಮಂಕಾದ ಮನಸ್ಸಿನ ರೋಗದ ಒಂದು ಲಕ್ಷಣ ಆಗಿರುತ್ತೆ. ನೆಕ್ಸ್ಟ್ ಮೂರನೇದು, ತೀರ್ಮಾನ ತೆಗೆದುಕೊಳ್ಳಕ್ಕೆ ಆಗದೆ ಇರುವಂತದ್ದು ಅಥವಾ ಒಂದು ಗಟ್ಟಿ ನಿರ್ಧಾರಕ್ಕೆ ಬರದೇ ಇರುವಂತದ್ದು. ಈಗ ಫ್ಯಾಮಿಲಿನಲ್ಲಿ ಏನಾದ್ರೂ ಒಂದು ಸಮಸ್ಯೆ ಆಗಿರುತ್ತೆ, ಪರ್ಸನಲ್ ಪ್ರಾಬ್ಲಮ್ ಆಗಿರುತ್ತೆ, ಹಣಕಾಸಿನ ಸಮಸ್ಯೆ ಆಗಿರುತ್ತೆ, ಅದನ್ನ ಹೇಗೆ ಫೇಸ್ ಮಾಡೋದು, ಯಾರು ಫೇಸ್ ಮಾಡೋದು, ಅದನ್ನ ಹೆಂಗೆ ಬಗೆಹರಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತೀರ್ಮಾನನೇ ತಗೊಳಕ್ ಆಗದೆ ಇರುವಂತದ್ದು. ನೆಕ್ಸ್ಟ್ ನಾಲ್ಕನೇದು, ಮನಸ್ಸು ಚಂಚಲ ಆಗೋದು. One of the common symptoms of brain fog. ಅಂದ್ರೆ ನಾವ್ ಏನೋ ಕೆಲಸ ಮಾಡ್ತಿರ್ತೀವಿ, ಆ ಕೆಲಸ ಇನ್ನೂ ಪೂರ್ತಿಯಾಗಿ ಆಗಿರಲ್ಲ, ಇನ್ ಬೇರೆ ಕೆಲಸ ನೆನಪು ಮಾಡ್ಕೊಂಡು ಆ ಕೆಲ್ಸದ ಕಡೆ ಹೋಗೋದು, ಆ ಕೆಲ್ಸನು ಪೂರ್ತಿಯಾಗಿ ಆಗಲ್ಲ. ಅಂದ್ರೆ ಮನಸ್ಸು ಚಂಚಲವಾಗಿ ಆಗುವಂಥದ್ದು, ಏನೋ ಕಳವಳ, ತಳಮಳ. ಆಮೇಲೆ ಮನೆಯವ್ರು ನೀವು ನೋಡಿರ್ಬೋದು, ಮನೆಯವರೆಲ್ಲ ಬೈತಾ ಇರ್ತಾರೆ, ಏನು ಒಂದ್ ಕಡೆ ಕೂತ್ಕೊಂಡು ಒಂದ್ ಕೆಲ್ಸನ ಪೂರ್ತಿ ನೆಟ್ಟಗ್ ಮಾಡಕ್ ಆಗಲ್ವಾ ನಿಮ್ಗೆ ಅಂತ. ಅದನ್ನ ಏಕಾಗ್ರತೆ ಇರಲ್ಲ ನಮ್ಗೆ, ಮನ್ಸು ಚಂಚಲವಾಗಿ ಆಗ್ತಾ ಇರುತ್ತೆ. ಈ ರೀತಿ ಆದ್ರೆ ನಿದ್ರೆನೂ ಸರಿಯಾಗಿ ಬರಲ್ಲ. ಇನ್ ಇದು ನಿದ್ರಾಹೀನತೆ ಡೆವಲಪ್ ಆಗ್ತಾ ಇದ್ರೆ ನಾವು ಡಿಪ್ರೆಷನ್ಗೆ ಹೋಗ್ತೀವಿ. ಇದು ಕೂಡ ಮಂಜು ಮುಸುಕಿದ ಮನಸ್ಸಿನ ರೋಗದ ಒಂದು ಲಕ್ಷಣ ಆಗಿರುತ್ತೆ. ನೆಕ್ಸ್ಟ್ ಸಾಮ್ಯತೆಯ ಕೊರತೆ ಅಂದ್ರೆ ಕೋಆರ್ಡಿನೇಷನ್. ಈಗ ಎದುರಿನವರು ಮಾತಾಡೋ ಮಾತಿಗೆ ತಕ್ಕಂತೆ ನಾವು ಮಾತಾಡಕ್ ಆಗದೆ ಇರುವಂತದ್ದು. ಅವ್ರು ಹೇಳಿದ ವಿಷಯ ಅರ್ಥ ಆಗುತ್ತೆ, ಆದ್ರೆ ಅದಕ್ಕೆ ನಮ್ಮ ಮೆದುಳು ಸ್ಪಂದಿಸಲ್ಲ ಆ ಕ್ಷಣದಲ್ಲಿ. ಹಾಗೂ ಯಾವ್ದೋ ವಿಚಾರ, ಘಟನೆ, ಒಂದ್ ಪರ್ಸನ್ ನೇಮು, ಊರಿನ ಹೆಸರು ತಕ್ಷಣಕ್ಕೆ ನೆನಪಾಗ್ದನೆ ಇರುವಂತದ್ದು. ಮತ್ತೆ ಈ ಬ್ರೈನ್ ಫಾಗು ಜಾಸ್ತಿ ಆದ್ರೆ ಪದಗಳ ಜೋಡಣೆ, ಸಂದರ್ಭಕ್ಕೆ ತಕ್ಕಂಗೆ ನಾವು ರೆಸ್ಪಾನ್ಸ್ ಮಾಡಕ್ ಆಗದೆ ಇರುವಂತದ್ದು, ಇದೆಲ್ಲ ಜಾಸ್ತಿ ಆಗುತ್ತೆ. ಇದು ಸಹ ಮಂಕಾದ ಮನಸ್ಸಿನ ಒಂದು ಲಕ್ಷಣ. ನೆಕ್ಸ್ಟ್ ಏಕಾಗ್ರತೆಯ ಕೊರತೆ. ಈಗ ಒಬ್ಬ ವ್ಯಕ್ತಿ ಒಂದಿನದಲ್ಲಿ ಇಂಥ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾನೆ, ಆದ್ರೆ ಆ ಕೆಲ್ಸ 10 ನಿಮಿಷದ ಕೆಲ್ಸನೇ ಆಗಿರುತ್ತೆ, ಆದ್ರೂ ಅದು ಮಧ್ಯಾಹ್ನ ಆದ್ರೂ ಆಗಿರಲ್ಲ, ಸಂಜೆ ಆದ್ರೂ ಆಗಿರಲ್ಲ, ಆ ಕೆಲ್ಸ ಹಾಗೆ ಪೆಂಡಿಂಗ್ ಉಳ್ಕೊಂಡಿರುತ್ತೆ, ಪೂರ್ಣ ಮಾಡಕ್ಕೆ ಆಗಿರಲ್ಲ. ಆಮೇಲೆ ಈಗ ಸ್ಟೂಡೆಂಟ್ಸು ಒಂದು ಸಬ್ಜೆಕ್ಟ್ ಎತ್ಕೊಂಡು ಅದನ್ನ ಓದಕ್ ಕೂತ್ಕೋತಾರೆ, ಆದ್ರೆ ಅದು ಪೂರ್ತಿ ಕಂಪ್ಲೀಟೇ ಆಗಿರಲ್ಲ, ಆ ಕಡೆ ಕಾನ್ಸಂಟ್ರೇಟ್ ಮಾಡಕ್ಕೆ ಆಗಿರಲ್ಲ, ಆಗ್ಲೇ ಬೇರೆ ಬುಕ್ಸ್ ಎತ್ಕೊಳ್ಳೋದು, ಬೇರೆ ಒಂದ್ ಕೆಲ್ಸದ ಕಡೆ ಗಮನ ವಹಿಸೋದು, ಇದು ಕೂಡ ನಮ್ಮಿದ ರೋಗದ ಒಂದು ಲಕ್ಷಣ. ನೆಕ್ಸ್ಟ್ ಮಂದ ದೃಷ್ಟಿ ಅಂದ್ರೆ ಪೋರ್ I hand coordination ಅಂತ. ಅಂದ್ರೆ ಈಗ ನಾರ್ಮಲ್ ಆಗಿ ಕಣ್ಣು ನೋಡಿದ್ದನ್ನ ಮೆದುಳಿಗೆ ಸಂದೇಶ ಕಳಿಸುತ್ತೆ, ಮೆದುಳು ನಮ್ಮ ಕೈ ಮತ್ತೆ ಕಾಲ್ಗಳಿಗೆ ಆರ್ಡರ್ ಮಾಡುತ್ತೆ. ಆದ್ರೆ ನಮ್ಮ ಬ್ರೈನ್ ಫಾಗ್ ಅಲ್ಲಿ ಈ ಕೋಆರ್ಡಿನೇಷನ್ ಸರಿಯಾಗಿ ಆಗಲ್ಲ. ಇದರಿಂದ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ತೊಡಕುಂಟಾಗುತ್ತೆ. ಈಗ ಯಾವ್ದಾದ್ರು ಒಂದು ವಸ್ತುನ ನಾವು ಜೋಡಿಸ್ಬೇಕು ಅಂತ ಅನ್ಕೊಂಡಿರ್ತೀವಿ, ಆದ್ರೆ ಈ ಸ್ಥಿತಿನಲ್ಲಿ ಏನಾಗುತ್ತಪ್ಪ ಅಂದ್ರೆ ನಾವು ಕರೆಕ್ಟ್ ಆಗಿ ಆರ್ಡರ್ ಆಗಿ ಆ ವಸ್ತುನ ಜೋಡ್ಸಕ್ಕಾಗಲ್ಲ, ಎಲ್ಲಾ ವಸ್ತುಗಳು ಬಿದ್ದೋಗುವಂಥದ್ದು. ಒಂದ್ ಲೋಟದಿಂದ ಇನ್ನೊಂದ್ ಲೋಟಕ್ಕೆ ನೀರ್ ಹಾಕ್ತಿರ್ತೀವಿ, ಆದ್ರೆ ಕರೆಕ್ಟ್ ಆಗಿ ಆ ಲೋಟಕ್ಕೆ ನೀರ್ ಹಾಕಕ್ ಆಗಲ್ಲ, ನೀರ್ ಚೆಲ್ಲುವಂಥದ್ದು. ಈ ಒಂದು ಸ್ಥಿತಿನೂ ಕೂಡ ನಮ್ಮ ಮಂಜು ಮುಸುಕಿದ ಒಂದು ರೋಗದ ಲಕ್ಷಣ. ಈ ಬ್ರೈನ್ ಫಾಗ್ ಆದವ್ರಿಗೆ ಒಂದೇ ಸತಿ 2-3 ಕೆಲ್ಸನ ನಿರ್ವಹಣೆ ಮಾಡಕ್ಕೆ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಈ ಹೊರಗಡೆ ಕೆಲಸ ಮಾಡುವಂತವ್ರಿಗೆ ಆಫೀಸಲ್ಲಿ 2-3 ಕೆಲ್ಸಗಳನ್ನ ನಿಭಾಯಿಸಕ್ಕಾಗಲ್ಲ. ಈ ಪ್ರೋಗ್ರಾಮು ಮತ್ತೆ ಈ ಪ್ರಾಜೆಕ್ಟ್ಗಳು, ಆಮೇಲೆ ಮೀಟಿಂಗ್ಗಳು, ಇದನ್ನೆಲ್ಲ ಹ್ಯಾಂಡ್ಲ್ ಮಾಡಕ್ಕೆ ಆಗಲ್ಲ. ಈ ಲೇಡೀಸ್ಗೆ ಮನೆ ಕೆಲ್ಸಗಳನ್ನೆಲ್ಲ ನಿರ್ವಹಣೆ ಮಾಡಕ್ ಆಗಲ್ಲ. ನಮ್ಗೆ ಯಾರು ಸಪೋರ್ಟರ್ ಬೇಕು, ನಮ್ ಜೊತೆ ಯಾರಾದ್ರೂ ಇರ್ಬೇಕು, ನಮ್ ಒಬ್ರು ಕೈಲಿ ಆಗ್ತಾ ಇಲ್ಲ ಅನ್ನೋ ಮನಸ್ಥಿತಿಲಿ ಅವ್ರು ಇರ್ತಾರೆ. ನಾನು ಮೇಲೆ ಹೇಳಿದ ಎಲ್ಲಾ ಲಕ್ಷಣಗಳು ಮಕ್ಕಳಲ್ಲೂ ಕೂಡ ಆಗ್ಬೋದು. ಮರ್ತೋಗುವಂಥದ್ದು, ಸುಸ್ತಾಗೋದು, ಚಂಚಲತೆ, ಏಕಾಗ್ರತೆ ಇಲ್ಲದೆ ಇರುವಂತದ್ದು, ಮಂದ ದೃಷ್ಟಿ ಆಗುವಂಥದ್ದು, ಇದೆಲ್ಲ ಮಕ್ಕಳಲ್ಲೂ ಆಗ್ಬೋದು. ಅವರು ಆಟ ಆಡೋವಾಗ, ಆಟ ಆಡೋ ಸ್ಥಳದಲ್ಲಿ ಹಾಗೂ ಓದೋ ವಿಚಾರದಲ್ಲಿ ಎಲ್ಲ ಈ ತರ ಲಕ್ಷಣಗಳು ಕಾಣಿಸ್ಕೋಬಹುದು. ನೀವು ಅದನ್ನ ಗಮನಿಸ್ಬೇಕು. ಅವರು ಈ ತರ ಆದಾಗ ಅವರು ಓದಿನ ಕಡೆ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ಹೆಚ್ಚು ಹೆಚ್ಚು ಮಾರ್ಕ್ಸ್ ಗಳನ್ನ ತೆಗಿಯಕ್ಕಾಗಲ್ಲ. ಅದನ್ನ ನೀವು ಪೇರೆಂಟ್ಸ್ಗಳು ಗಮನಿಸಿ ಅವ್ರಿಗೆ ಸೂಕ್ತ ಚಿಕಿತ್ಸೆನ ಕೊಡ್ಸೋದು ತುಂಬಾ ಒಳ್ಳೇದು. ಇದಿಷ್ಟು ಮಂಜು ಮುಸುಕಿದ ಮನಸ್ಥಿತಿ ಇರೋರ್ಗೆ ಆಗುವಂತ ಲಕ್ಷಣಗಳು. ಹಾಗೂ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಟ್ರೀಟ್ಮೆಂಟ್ ಯಾವುದು ಇಲ್ಲ. ನಾವು ಇದನ್ನ ನಮ್ ಲೈಫ್ ಸ್ಟೈಲ್ ಅಲ್ಲಿ, ಡೈಲಿ ರುಟೀನ್ಸ್ ಅಲ್ಲಿ, ನಮ್ಮ ಆಹಾರ ಪದ್ಧತಿಗಳಲ್ಲಿ, ವ್ಯಾಯಾಮ ಯೋಗ ಮಾಡೋದ್ರಲ್ಲಿ ಇದರಿಂದ ನಾವು ಸರಿಪಡಿಸ್ಕೋಬಹುದು. ಮತ್ತೆ ಇದರಿಂದ ಹೇಗೆ ಹೊರಬರೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಮಂಜು ಮುಸುಕಿದ ಮನಸ್ಥಿತಿ ಇರೋರ್ನ ಒಬ್ರ ಇರಕ್ಕೆ ಬಿಡಬಾರ್ದು. ಯಾಕೆಂದ್ರೆ ಅವರು ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಜೊತೆಲಿ ಯಾವಾಗ್ಲೂ ಯಾರಾದ್ರೂ ಇರ್ಬೇಕು. ದಿನಕ್ಕೆ 7-8 ಗಂಟೆ ಒಳ್ಳೆ ನಿದ್ರೆ ಮಾಡ್ಬೇಕು. ಇದರಿಂದ ಮೆಟಬಾಲಿಕ್ ಸಿಸ್ಟಮ್ ಎನರ್ಜೈಸ್ ಆಗಿ ಒಳ್ಳೆ ಹಾರ್ಮೋನ್ಗಳು ಉತ್ಪತ್ತಿಯಾಗಿ ಬ್ರೈನ್ ಫಾಗ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಗಂಡಸರು ಡೈಲಿ ಅವರು ಬಳಸುವಂತ ಪದಾರ್ಥಗಳನ್ನ ಒಂದ್ ಪರ್ಟಿಕ್ಯುಲರ್ ಜಾಗ ನೋಡ್ಕೊಂಡು ಅಲ್ಲಿ ಇಟ್ಕೊಳ್ಳುವಂಥದ್ದು. ಲೇಡೀಸ್ಗಳು ಅಡ್ಗೆ ಮನೆಯಲ್ಲಿ ಯೂಸ್ ಮಾಡುವಂತಹ ವಸ್ತುಗಳನ್ನ ಟ್ರಾನ್ಸ್ಪರೆಂಟ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳುವಂಥದ್ದು, ಇಲ್ಲಾಂದ್ರೆ ಅದ್ರ ಮೇಲೆ ಲೇಬಲ್ ಬರ್ದು ಅಂಟಿಸುವಂಥದ್ದು. ಮತ್ತೆ ಲೇಡೀಸ್ಗಳು ಟೈಮ್ ಅವ್ರ ಕೆಲ್ಸಕ್ಕೆ ಅಂತಾನೆ ಪರ್ಟಿಕ್ಯುಲರ್ ಆಗಿ ಟೈಮ್ ಟೇಬಲ್ ಹಾಕೊಂಡು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಒಳಗಡೆ ಈ ಕೆಲಸ ಮುಗಿಸ್ಬೇಕು ಅಂತ ಆ ಕೆಲಸ ಮಾಡಿ ಮುಗಿಸಿ ಅದಕ್ಕೆ ರೈಟ್ ಮಾರ್ಕ್ ಹಾಕೊಳ್ಳುವಂಥದ್ದು. ಈ ರೀತಿ ನಮ್ ಡೈಲಿ ರುಟೀನ್ ಅಲ್ಲಿ ನಾವು ಇದನ್ನ ಬದಲಾಯಿಸ್ಕೋಬಹುದು. ಮೆದುಳಿನ ಆರೋಗ್ಯಕ್ಕೆ magnesium, zinc, iron, omega 3 fatty acid, anti oxidants ಬೇಕು. ಈ ಎಲ್ಲಾ ಕಂಟೆಂಟ್ಸ್ ಇರುವಂತಹ ಆಹಾರ ಪದಾರ್ಥಗಳನ್ನ ಹೆಚ್ಚು ಹೆಚ್ಚು ಸೇವಿಸಿ ಮತ್ತೆ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳಿ. ಡಿಹೈಡ್ರೇಷನ್ ಆಗಕ್ಕೆ ಬಿಡ್ಬೇಡಿ. ಹೆಚ್ಚು ದ್ರವ ಪದಾರ್ಥ ಇರುವಂತಹ ಆಹಾರ ಪದಾರ್ಥಗಳನ್ನ ಸೇವಿಸೋದ್ರಿಂದ ನಾವು ಈ ಮಂಜು ಮುಸುಕಿದ ಕಾಯಿಲೆಯಿಂದ ಹೊರಗೆ ಬರ್ಬೋದು. ನೆಕ್ಸ್ಟ್ ಯೋಗಾಸನ ಮಾಡುವಂಥದ್ದು. ಯೋಗಾಸನದಲ್ಲಿ ಮಾನಸಿಕ ಯೋಗಾಸನ ಮತ್ತೆ ದೈಹಿಕ ಯೋಗಾಸನ ಅಂತ ಇದೆ. ಈ ಮಂಜು ಮುಸುಕಿದ ಮನಸ್ಥಿತಿ ಇರೋರು ಮಾನಸಿಕ ಯೋಗಾಸನ ಮಾಡೋದು ತುಂಬಾ ಒಳ್ಳೇದು. ಇದರಲ್ಲಿ ಉತ್ತತಿ ಪದ್ಮಾಸನ, ಪದ್ಮಾಸನ, ಸಿದ್ಧಾಸನ ಅಂತ ಇರುತ್ತೆ. ಇದನ್ನ ಮಾಡೋದ್ರಿಂದ ಮನಸ್ಸು ಏಕಾಗ್ರತೆಯಿಂದ ಕೂಡಿರುತ್ತೆ ಮತ್ತೆ ಚಂಚಲತೆ ಇರಲ್ಲ, ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಈ ಯೋಗಗಳನ್ನ ನಾವು ಮಾಡೋದು ತುಂಬಾ ಒಳ್ಳೇದು.
ಏರೋಬಿಕ್ ಎಕ್ಸಸೈಸು, ವಾಕಿಂಗು, ರನ್ನಿಂಗು ಇದೆಲ್ಲಾನು ಮಾಡೋದ್ರಿಂದ ನಮ್ಮ ಕಾಲಿನಿಂದ ಹೃದಯಕ್ಕೆ ರಕ್ತ ಸಂಚಾರ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಹಾಗೂ ಬ್ರೈನ್ಗೂ ಸಹ ರಕ್ತ ಸಪ್ಲೈ ಚೆನ್ನಾಗಿ ಆಗುವಂತೆ ಮಾಡಿ ನಮ್ಮ ಮನಸ್ಸು ಉಲ್ಲಾಸದಿಂದ ಇರುವಂತೆ ನೋಡಿಕೊಳ್ಳುತ್ತೆ. ಒಳ್ಳೆ ಸಂಗೀತ ಕೇಳೋದ್ರಿಂದ ನರಗಳಲ್ಲಿ ಸಂವೇದನೆ ಜಾಸ್ತಿ ಆಗುತ್ತೆ. ಮತ್ತೆ ಡ್ರಾಯಿಂಗ್ ಮಾಡೋದು, ಪೇಂಟಿಂಗ್ ಮಾಡೋದು, ಕ್ರಿಯೇಟಿವ್ ವರ್ಕ್ಗಳು ಮಾಡೋದು, ಚೆಸ್ ಆಡುವಂಥದ್ದು, ಕೇರಂ ಆಡುವಂಥದ್ದು, ಇದರಿಂದ ಎಲ್ಲ ನರ್ವ್ ಕಂಡಕ್ಷನ್ ಜಾಸ್ತಿ ಆಗಿ ಮನಸ್ಸು ಉಲ್ಲಾಸದಿಂದ ಇರುವಂತೆ ನೋಡ್ಕೊಳ್ಳುತ್ತೆ. ಪಿತ್ತ ಜಾಸ್ತಿ ಮಾಡುವಂತಹ ಸ್ಪೈಸಿ ಫುಡ್ಗಳು, ಜಂಕ್ ಫುಡ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಮತ್ತೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳನ್ನ ತಗೊಳ್ಳೋದನ್ನ ಕಡಿಮೆ ಮಾಡ್ಬೇಕು. ಮತ್ತೆ TV, computer, laptop, mobile ಫೋನ್ಗಳು, ಟ್ಯಾಬು ಇದನ್ನೆಲ್ಲ ಜಾಸ್ತಿ ಬಳಸ್ಬೇಡಿ. ಇದರಿಂದ ಕ್ರಿಯೇಟಿವ್ ಮೈಂಡು ಡೆವಲಪ್ ಆಗಲ್ಲ. ಹಂಗಾಗಿ ಈ ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ ಗಳಿಂದ ದೂರ ಇರೋದು ತುಂಬಾ ಒಳ್ಳೇದು. ಅವಾಯ್ಡ್ ವರ್ಕ್ ಟೆನ್ಷನ್ ಅಂದ್ರೆ ಅವತ್ತಿನ ಕೆಲ್ಸನ ಅವತ್ತೇ ಮಾಡಿ. 2-3 ಕೆಲ್ಸಗಳನ್ನ ಒಂದೇ ದಿನ ಇಟ್ಕೊಂಡ್ರೆ ನರಗಳು, ಮೆದುಳು ಅದರ ಒತ್ತಡನ ತಡ್ಕೊಳಕ್ಕೆ ಆಗಲ್ಲ. ಮತ್ತೆ ಆಲ್ಕೋಹಾಲ್ ನ ಜಾಸ್ತಿ ಸೇವಿಸಬಾರ್ದು, ಮತ್ತೆ ಸ್ಮೋಕಿಂಗ್ ಇಂದ ದೂರ ಇರ್ಬೇಕು. ಇದಿಷ್ಟು ಮಂಜು ಮುಸುಕಿದ ಮನಸ್ಸು ಅಥವಾ ಮಂಕಾದ ಮನಸ್ಸಿನ ರೋಗದ ಲಕ್ಷಣಗಳು ಮತ್ತೆ ಅದರಿಂದ ಹೇಗ್ ಹೊರಬರೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ಅದ್ರ ಆಹಾರ ಪದ್ಧತಿಗಳ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ಇದು ನಿಮ್ ಮಕ್ಕಳಲ್ಲೂ ಆಗ್ತಾ ಇದ್ರೆ ಅಥವಾ ನಿಮ್ಮಲ್ಲೂ ಆಗ್ತಾ ಇದ್ರೆ ಅದನ್ನ ನೀವು ಗಮನಿಸ್ಕೋಬೇಕು. ಗಮನಿಸ್ಕೊಂಡು ಆ ರೋಗದಿಂದ ಹೊರಬರಕ್ಕೆ ನೀವು ಆದಷ್ಟು ತಜ್ಞ ವೈದ್ಯರ ಸಲಹೆ ಪಡ್ಕೊಳ್ಳೋದು ತುಂಬಾ ಒಳ್ಳೇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.